ಆಲ್ರೆಡಿ ನಾನು ಏಳು ಸಲ ತಾಯಿಗೆ ಕಾಯಿ ಕಟ್ಟಿದ್ದೀನಿ, ನಂಬಿಕೆ ಇದೆ ದೇವ್ರ ಮೇಲೆ. ಏಳು ಸಲ ಕಾಯಿ ಕಟ್ಟಿದ್ರಿಂದ ತುಂಬ ಒಳ್ಳೇದಾಗಿದೆ ನನಗೆ.
ಅಂಬಾಭವಾನಿ, ಹಿಂಗುಲಾಂಬಿಕ ಎಲ್ಲ ಚಾಮುಂಡೇಶ್ವರಿ ಈ ದೇವರು ಅದೇ ಒಂದು ಅದ್ಭುತನೇ ನಾವು ಬಂದಿರೋದು ಇಲ್ಲಿಗೆ.
ಚಾಮುಂಡೇಶ್ವರಿ ಇನ್ನೊಂದು ರೂಪನೇ ಹಿಂಗುಲಾಂಬಿಕಾ. ಹಾಗಾಗ್ಬಿಟ್ಟು ನಮ್ಮ ಕುಲದೇವತೆ ಚಾಮುಂಡೇಶ್ವರಿ. ನಮಗೆ ಇಲ್ಲಿ ಬಂದು ತುಂಬ ಖುಷಿ ಆಯಿತು, ಮತ್ತು ದರ್ಶನನೂ ತುಂಬ ಚೆನ್ನಾಗಾಯಿತು.
ಬಂದ ತಕ್ಷಣ ನಮಗೆ ಫಸ್ಟ್ ಇದು ಫುಲ್ ಒಂಥರ ಲೈಕ್ ವಾವ್ ಅನ್ನಿಸ್ತು, ಲೈಕ್ ವಾವ್, ಕಣ್ಣಲ್ಲೆಲ್ಲ ನೀರು, ಲೈಕ್ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಬ್ಯಾಂಕ್ ಲೋನ್ದೆಲ್ಲ ಇತ್ತು, ಕಾಯಿ ಕಟ್ಟಿದ ಮೇಲೆ ಎಲ್ಲ ಕ್ಲಿಯರ್ ಆಗಿದೆ. ನನಗೊಂದು ತುಂಬ ಒಳ್ಳೇದಾಗಿದೆ. ಈಗ ನನಗೆ ಗೌರ್ಮೆಂಟ್ ಜಾಬು ಆಗಿದೆ.
ನಮ್ದು ಬೆಂಗಳೂರು, ಇಲ್ಲಿಗೆ ಬಂದು ತುಂಬಾ ಖುಷಿಯಾಗಿದೆ. ಇದು ಮೂರನೇ ಸಲ ಬಂದಿರೋದು, ಇಷ್ಟ ಆಗ್ತಾ ಇದೆ ಬರಕ್ಕೆ, ನೋಡಕ್ ಖುಷಿಯಾಗಿದೆ.
ಫ್ರೆಶ್ ಆಯ್ತದೆ. ಆಯಿಲ್ ಇದೆ ಅಲ್ಲಿ, ಆಯಿಲ್ ಫಿಲ್ಟರ್ ಫಿಲ್ಟರ್ ಆಗುತ್ತೆ. ಫಸ್ಟು ಆಯಿಲ್ ಆಗುತ್ತೆ, ಆಮೇಲೆ ಬಿಸಿನೀರು ಬೀಳುತ್ತೆ, ಲಾಸ್ಟು ತಣ್ಣೀರು. ನೀಟಾಗಿ ಚೆನ್ನಾಗಿ. ವಾರದ ದಿನ ಒಂದು ಲಕ್ಷನೇ ಆಗ್ಬೋದು, ಲಕ್ಷದ ಮೇಲೂ ಆಗ್ಬೋದು. ಬೇರೆ ದಿನ ಒಂದು ಎಪ್ಪತ್ತು ಎಂಬತ್ತು ಲಕ್ಷದ ಮೇಲೆ, ಲಕ್ಷದ ಒಳಗೆ. ವಾರದ ದಿನ ಲಕ್ಷದ ಮೇಲೇನೆ ವಿನ ಲಕ್ಷದ ಕೆಳಗಿಲ್ಲ, ಅಷ್ಟು ತಟ್ಟೆ ತೊಳಿತೀವಿ.
ದಂಪತಿ ಸಮೇತ ಬಂದಿರೋದು ಇದು ಎರಡನೇ ಸಲ. ನಮ್ಮದು ರೀಸೆಂಟಾಗಿ ಮದುವೆ ಆಗಿ ಟೂ ಮಂತ್ಸ್ ಆಯ್ತು ಅಷ್ಟೇ. ಎಂಗೇಜ್ಮೆಂಟ್ ಆದಾಗ ಫಸ್ಟ್ ಟೈಮ್ ಬಂದಿದ್ವಿ, ಇದು ಮದುವೆ ಆದಾಗ ಸೆಕೆಂಡ್ ಟೈಮ್ ಬರ್ತಿರೋದು. ಆಲ್ರೆಡಿ ನಾನು ಏಳು ಸಲ ತಾಯಿಗೆ ಕಾಯಿ ಕಟ್ಟಿದ್ದೀನಿ. ತುಂಬ ಪಾಸಿಟಿವ್, ತುಂಬ ಎನರ್ಜಿ, ತುಂಬ ನಂಬಿಕೆ ಇದೆ ದೇವ್ರ ಮೇಲೆ. ಏಳು ಸಲ ಕಾಯಿ ಕಟ್ಟಿದ್ರಿಂದ ತುಂಬ ಒಳ್ಳೇದಾಗಿದೆ ನನಗೆ. ಇದು ನೆಕ್ಸ್ಟ್ ಟೈಮ್ ಹರಕೆ ಕಟ್ಟಿರೋ ಕಾಯಿ ಇದು. ಇದು ಫಸ್ಟ್ ರಿಟರ್ನ್ ಒಂದರಿಂದ ಸೆವೆನ್ ಪುನವರೆಗೂ ಕಾಯಿ ಕಟ್ತೀನಿ ನಾನು. ಆಗಿರಲಿಲ್ಲ, ಒಳ್ಳೇದಾಗಿದೆ, ಮದುವೆ ಆಗಲಿ. ಹೌದು, ಒಳ್ಳೆ ಗಂಡನ್ ಕೊಟ್ಟಿದ್ದಾರೆ, ಒಳ್ಳೆ ಫ್ಯಾಮಿಲಿ ಕೊಟ್ಟಿದ್ದಾರೆ, ತಂದೆ ತಾಯಿ ಒಳ್ಳೆ ಫ್ಯಾಮಿಲಿ, ಊರ ಅಪ್ಪ ಅಮ್ಮನ ನನ್ನ ತಂದೆ ತಾಯಿ ಇದ್ದಂಗೆ ಒಳ್ಳೆ ಫ್ಯಾಮಿಲಿ. ಹೌದು, ತುಂಬ ಕುಟುಂಬಕ್ಕೆ ಕೊಟ್ಟಿದ್ದಾರೆ ಸೊ ತುಂಬ ಕುಟುಂಬಕ್ಕೆ ಕೊಟ್ಟಿದ್ದಾರೆ. ಎಲ್ಲ ದೇವಸ್ಥಾನಕ್ಕೆ ಬಂದು ಪಾಸಿಟಿವ್ ಥಿಂಗ್ ತುಂಬ ಚೆನ್ನಾಗಿದೆ, ಒಳ್ಳೇದಾಗಿದೆ ನನಗಂತೂ ನಂಬಿಕೆ ಇಟ್ಟಿದ್ದೀನಿ. ಮತ್ತು ಲೋನ್ದು ಸ್ವಲ್ಪ ಬ್ಯಾಂಕ್ ಲೋನ್ದೆಲ್ಲ ಇತ್ತು, ಕಾಯಿ ಕಟ್ಟಿದ ಮೇಲೆ ಎಲ್ಲ ಕ್ಲಿಯರ್ ಆಗಿದೆ. ನನಗಂತೂ ತುಂಬ ಒಳ್ಳೇದಾಗಿದೆ. ಈಗ ನನಗೆ ಗೌರ್ಮೆಂಟ್ ಜಾಬು ಆಗಿದೆ, ಹಾಗಾಗಿ ತಾಯಿಗೆ ರಿಟರ್ನ್ ಕಾಯಿ ಕಟ್ತಾ ಇದ್ದೀನಿ. ಮದುವೆ ಜಾಬ್ ಆಯಿತು, ಲೋನು ತೀರ್ಸಾಯ್ತು, ಈಗ ಒಳ್ಳೆ ಗಂಡನೂ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಮಂತಿಂದ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಮಗು ಆಗುತ್ತೆ, ಆವಾಗಲೂ ಬರ್ತೀನಿ. ಇಲ್ಲ, ಗೌರ್ಮೆಂಟ್ ಜಾಬ್ ಆಗಿದ್ದಿಲ್ಲ, ತಾಯಿ ಕಾಯಿ ಕಟ್ಟಕ್ಕೆ ಬಂದಿದ್ದೀನಿ. ಇಲ್ಲ, ಒಳ್ಳೇದಾಗಿದೆ ಅನ್ನೋದೊಂದು ನಂಬಿಕೆ. ಈಗ ತುಂಬ ಚೆನ್ನಾಗಿದೆ ಸರ್ ಸಿಚುವೇಶನ್. ಅವಾಗಿಂದ ಹೇಳ್ಕೊಂಡ್ರೆ ತುಂಬಾ ಚೆನ್ನಾಗಿದೆ. ಅವಾಗಲೂ ಏನಿಲ್ಲ, ಅವಾಗಲೂ ಚೆನ್ನಾಗೇ ಇದೆ. ದೇವ್ರ ಅನುಗ್ರಹ ಸದಾ ಇದೆ ನನ್ನ ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಪಾಸಿಟಿವ್ ಥಿಂಗ್ ತುಂಬ ಚೆನ್ನಾಗಿದೆ. ಚಾಮುಂಡೇಶ್ವರಿ ನಮ್ದವ್ರ ಕೈ ಯಾವತ್ತೂ ಬಿಟ್ಟೆ ಬಿಡಲ್ಲ, ಅದು ನನಗೆ ಅನುಭವ ಆಗಿದೆ ತುಂಬಾ. ಹಾಗಾಗಿ ಇದು ಏಳನೇ ಸಲ, ಇದು ಎಂಟನೇ ಸಲ ಕಟ್ತಾ ಇರೋದು ನಾನು. ಫಸ್ಟ್ ಟೈಮ್ ಏಳು ಸಲ, ಇವಾಗ ಮತ್ತೆ ಫಸ್ಟ್ ಟೈಮ್ ನಮ್ಮ ರಿಟೈರ್ಡ್ ಮಾಡ್ತಾ ಇದ್ದೀನಿ. ಇದು ಎಂಟನೇ ಕಾಯಿ. ಇನ್ನು ಮತ್ತೆ ಇನ್ನು ಆರು ಸಲ ಕಟ್ಟಬೇಕು.
ಹಾಂ, ಒಳ್ಳೇದಾಗಿದೆ. ಈಗ ನಾನು ಹಂಗೆ ಅನ್ಕೊಂಡಿದ್ದೆ, ಮದುವೆ ಆಯಿತು, ಒಂದು ಜಾಬ್ ಆಗಬೇಕು ಅಂತ ಅನ್ಕೊಂಡಿದ್ದೆ, ಈಗ ಅದಾಗಿದೆ, ಅದಕ್ಕೆ ಬಂದಿದ್ದೀನಿ. ತಾಯಿ ಗಂಡು ಮಗು, ಮುದ್ದಾದ ಒಂದು ಗಂಡು ಮಗು ಬೇಕು. ಹೌದು, ತಾಯಿ ನಮ್ದವ್ರು ಕೊಡ್ತಾರೆ ಅಂತ ನಂಬಿಕೆ ಇದೆ ನನಗೆ. ಹ್ಞೂ ಹೌದು, ತುಂಬ ಜನಕ್ಕೆ ಪ್ರಾಪರಾಗಿ ನನ್ನ ಫ್ರೆಂಡ್ಗಳಿಗೂ ತುಂಬ ಒಳ್ಳೇದಾಗಿದೆ ದೇವಸ್ಥಾನದಲ್ಲಿ. ಹೌದು, ನನ್ನ ಫ್ರೆಂಡ್ಗೆ ಆಲ್ರೆಡಿ ಇಬ್ಬರು ಮದುವೆ ಆಗಿರಲಿಲ್ಲ ಸರ್. ತುಂಬ ಪಾಸಿಟಿವ್ ಥಿಂಗ್, ತುಂಬ ಚೆನ್ನಾಗಿ ಒಳ್ಳೆ ಕಡೆ ಸಂಬಂಧನೂ ಬಂದಿದೆ. ಹ್ಞೂ ನಾನು ನರ್ಸು, ನಾನು ಸ್ಟಾಫ್ ನರ್ಸು, ನಾನು ಚಿತ್ರಾಸ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿರೋದು. ಅಲ್ಲಿ ನಾನು ಇಬ್ಬರು ನನ್ನ ಫ್ರೆಂಡಿಗೂ ಇದೇ ಥರ ಆಗಿತ್ತು. ನಾನೇ ಅವಳಿಗೆ ರೆಫರ್ ಮಾಡಿದೆ, ಇಲ್ಲಿ ಹೋಗು ಒಳ್ಳೇದಾಗುತ್ತೆ ಅಂತ. ಅವಳಿಗೂ ಒಳ್ಳೇದಾಯಿತು, ಮದುವೆ ಫಿಕ್ಸ್ ಆಗಿ ಮದುವೆನೂ ಆಯಿತು. ಮಂಜುಳಾ ಅಂತ ಅವಳ ಹೆಸರು. ಸಾರಿ, ನೆಕ್ಸ್ಟ್ ಮಂತ್ ಮದುವೆ. ಸಾರಿ. ಹೌದು ಹೌದು, ನಮ್ಮ ಅಕ್ಕಂಗೂ ಹೆಲ್ಪ್ ಆಗಿದೆ. ತುಂಬ ಒಳ್ಳೆ ದೇವಸ್ಥಾನ ಇದು. ನಂಬಿದವ್ರ ಕೈ ಬಿಡಲ್ಲ ದೇವರು. ಅದೇ ನಂಬಿಕೆ ಮೇಯ್ನ್, ನಂಬಿಕೆ ಇರಬೇಕು. ನಂಬಿಕೆಯಿಂದ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದೆಲ್ಲ ಅವ್ರವ್ರ ಸಮ ಅವ್ರವ್ರು ಬಿಟ್ಟಿದ್ದು ಸರ್. ಒಳ್ಳೆ ನನಗಂತೂ ತುಂಬ ಒಳ್ಳೇದಾಗಿದೆ ತಾಯಿಯಿಂದ. ದೇವರು ಯಾವತ್ತೂ ಕೈ ಬಿಡಲ್ಲ, ಚಾಮುಂಡೇಶ್ವರಿ ದೇವರು ನಂಬಿದವ್ರ ಕೈ ಯಾವತ್ತೂ ಬಿಡಲ್ಲ. ಅದೇ ನಂಬಿಕೆ ಇರಬೇಕು, ಪ್ರಾಪರಾಗಿ ನಂಬಿಕೆ ಇಟ್ಟರೆ ಮಾತ್ರ ಒಳ್ಳೇದಾಗೋದು. ಊರು ಒಳ್ಳೆ.
ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ, ಬಾ ಅಂತಾರೆ, ಬರ್ತೀವಿ. ನಾನು ಒಂದ್ ಮೂರ್ ಸಲ ಬಂದಂಗಾಗಿ ಇಲ್ಲ, ಇವತ್ತು ಅವ್ರ ಬರ್ತಡೇ ಅದಕ್ಕೆ ಅಂತ ಬಂದು. Wish you happy birthday.
Thank you.
ಅದು ಸರ್, ಅದಕ್ಕೆ ಖುಷಿ. ಒಂದು ಒಳ್ಳೆ ಜೊತೆಗಾತಿ ಸಿಕ್ಕ, ಸಂಗಾತಿ ಸಿಕ್ಕವ್ರೆ ಅಂತ ಅನ್ನಿಸ್ತದೆ. ಚಾಮುಂಡೇಶ್ವರಿನೇ ಒಂದ್ ಮಾಡೋರೆ ಅಂತ ಪ್ರ- ಸಿಕ್ಕೈತೆ. ನಾವು ಬರ್ತೀವಿ, ಕೈ ಮುಗಿತೀವಿ, ಹೊರಡ್ತೀವಿ. ಅವ್ರಿಗೆ ಜಾಸ್ತಿ
ಹೌದು, ನಾವು ಫ್ಯಾಮಿಲಿ ಜೊತೆ ಸುಮಾರು ಸಲ ಬಂದಿದ್ದೀನಿ ನಾನು. ಹೌದು, ಇವತ್ತು ನನ್ನ birthday, twenty fifth twenty six years ನನಗೆ ಬರ್ಡೇ. ಇದು ಫಸ್ಟಲ್ಲಿ ಬರ್ಡೇ. ಏನಕ್ಕೆ ಫಸ್ಟ್ ಮದುವೆ ಆದ್ಮೇಲೆ ಆಗಿರೋದಲ್ಲ. ಹೌದು, ಫಸ್ಟ್ ಬರ್ಡೇ. ಜಾಬ್ ಆಯಿತು, ಒಳ್ಳೆ ಫ್ಯಾಮಿಲಿ ಸಿಕ್ಕಿದ್ದಾರೆ. ಅತ್ತೆ ಮಾವ ತುಂಬ ಒಳ್ಳೆಯವರು, ಅಕ್ಕ ಭಾವನೂ ಒಳ್ಳೆಯವರು. ಹಾಗಾಗಿ ನಮ್ಮ ಫ್ಯಾಮಿಲಿ ಸಿಕ್ಕಿರೋದು ನನಗೂ ಖುಷಿ ಆಗುತ್ತೆ, ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ಅಂತ ಪ್ರೌಡ್ ಆಫ್ ಮಾಡ್ತೀನಿ. ಅವ್ರ ತಾಯಿ ಕೃಪೆಯಿಂದನೇ. ಇದಕ್ಕೆಲ್ಲ ತಾಯಿಗೆ ನಾನು ಸಲ್ಲಿಸ್ಬೇಕು. ಹೌದು, ಒಳ್ಳೆ ಅಪ್ಪ ಅಮ್ಮನೂ ಕೊಟ್ಟಿದ್ದಾರೆ. ಇನ್ನೊಂದು ಜನ್ಮಕ್ಕೂ ನನಗೆ ನನ್ನ ತಂದೆ ತಾಯಿ ಅಂತಲೇ ಸಿಗಲಿ ಅಂತ ದೇವ್ರ ಹತ್ರ ಬೇಡ್ಕೋತೀನಿ. ನನ್ನ ತಂದೆ ತಾಯಿ ತುಂಬ ಸಪೋರ್ಟಿಂಗ್ ಇದ್ದಾರೆ ನನಗೆ. ಹೌದು ಸರ್, ದೊಡ್ಡ ಸಪೋರ್ಟು, ನಂಗೆ ಎರಡನೇ ತಾಯಿ ಇದ್ದಂಗೆ.
ಹಲೋ, ನನ್ನ ಹೆಸರು ಭವಾನಿ ರಂಪುರೆ ಅಂತ. ನಾವು ಈ ಪ್ಲೇಸಿಗೆ ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ತುಂಬ ಇಷ್ಟ ಆಯಿತು, ಈ ಪ್ಲೇಸ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಟೆಂಪಲ್ ತುಂಬ ಪೀಸ್ಫುಲ್ಲಾಗಿ ಅನಿಸ್ತು ಬಂದು. ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ನೋಡಿ ಏನು ಏನಿದು ಅಂತ ಅನಿಸ್ತು ನಮಗೆ. ಬಟ್ ನಾವು ಅಲ್ಲಿಗೆ ಹೋಗಿ ನೋಡಿದಾಗಲೇ ಗೊತ್ತಾಗಿದ್ದು, ಈ ಥರ ಕಟ್ಟಿದ್ರೆ ನಮ್ಮ ಅನ್ನಿಸಿಕೆಲ್ಲ ಪೂರೈಕೆ ಆಗುತ್ತೆ ಅಂತ. ಚೆನ್ನಾಗಿದೆ. ಕುಲದೇವರು ನಮ್ಮದು ಚಾಮುಂಡೇಶ್ವರಿ, ಅಂಬಾಭವಾನಿ ನಮ್ಮದು ಕುಲದೇವರು. ನಾವು ಮರಾಠಿ ಸೈಡ್, ಮರಾಠಿಯರಿಗೆ ಕುಲದೇವರು ಅಂಬಾಭವಾನಿ ಚಾಮುಂಡೇಶ್ವರಿ. ತುಂಬ ಚೆನ್ನಾಗಿ ಅನಿಸ್ತು, ಇಷ್ಟ ಆಯಿತು, ಚೆನ್ನಾಗಿದೆ. ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಗಲಾಟೆ ಪೀಸ್ಫುಲ್ ಆಗಿದೆ.
ಕ್ಲೌಡ್ ನೈನ್ ಅಂದರೆ ನಾವು ಇದರಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿದೆ ಅನಿಸಿ ಇವತ್ತು ನೋಡಲೇಬೇಕು ಅಂತ ಬಂದಿರೋದು.
ಆ ಕಡೆ ಬನ್ನಿ ಮೇಡಮ್, ರೈಟ್ಗೆ ಮುಂದೆ ಇನ್ನು ಬನ್ನಿ. ಹ್ಞೂ
ಇವತ್ತು ನೋಡಲೇಬೇಕು ನಿನ್ನೆ ಎಲ್ಲ ಅಂದ್ಕೊಂಡು ಬರಬೇಕು ಅಂತ ಏನು ಅನಿಸ್ತಾ ಇರಲಿ, ಬೆಳಗ್ಗೆನೇ ಏನೋ ಬೇಗ ಇದಾಗಿ ಬಂದಿದ್ದು, ಬರಲೇಬೇಕು ಅಂತ.
ಹ್ಞೂ
ಚೆನ್ನಾಗಿದೆ, ತುಂಬ ಒಂಥರ ಮನ್ ಮನಸ್ಸೆಲ್ಲ ಕೂಲ್ ಅನಿಸ್ತಾ ಇದೆ, ಚೆನ್ನಾಗಿದೆ, ಪಾಸಿಟಿವ್ ಇದೆ, ಪಾಸಿಟಿವ್ ಇದೆ.
ಹಾಂ ಹ್ಞೂ
ಅದು ಮಾತ್ರ ತುಂಬ ಚೆನ್ನಾಗಿದೆ. ಅಂದರೆ ಇದೆಲ್ಲ ನೋಡಿ ನಂಬಲೇಬೇಕು ನಾವು.
ಹಾಂ ಏನು
ಇಷ್ಟೆಲ್ಲ ಯಾರೂ ನಂಬದೇ ಮಾಡಲ್ಲ ತೆಂಗಿನಕಾಯಿಗಳು ಇದ್ರೂ ನಾವೇನು ನಂಬದೇ ಇರೋಕ್ಕಾಗೋದೇ ಇಲ್ಲ.
ಹ್ಞೂ
ಚೆನ್ನಾಗಿದೆ. ಅಂದರೆ ಇದು ನೋಡಿ ಅದ್ಭುತ ಅನ್ನಿಸ್ತು ನಮಗೆ, ಚೆನ್ನಾಗಿದೆ.
ಹ್ಞೂ ದೇವರು
ಮರಾಠಿ ನಮ್ಮದು ಅಂಬಾಭವಾನಿ, ಹಿಂಗುಲಾಂಬಿಕಾ, ಚಾಮುಂಡೇಶ್ವರಿನೂ ಅದೇ,
ಚಾಮುಂಡೇಶ್ವರಿನೇ ಚಾಮುಂಡೇಶ್ವರಿನೇ ಹಿಂಗುಲಾಂಬಿಕಾ, ಅಂಬಾಭವಾನಿ ಎಲ್ಲಾನು
ಹಿಂಗುಲಾಂಬಿಕಾ, ಅಂಬಾಭವಾನಿ ಎಲ್ಲ,
ಅವ್ರು ಹೇಳ್ಬಿಡ್ಲಿ ಅದೇ ವರ್ಡ್.
ಚಾಮುಂಡೇಶ್ವರಿನೇ.
ಅಂಬಾಭವಾನಿ, ಹಿಂಗುಲಾಂಬಿಕಾ ಎಲ್ಲ ಚಾಮುಂಡೇಶ್ವರಿ. ಈ ದೇವರು ಅದೇ ಒಂದು ಅದ್ಭುತನೇ ನಾವು ಬಂದಿರೋದು ಇಲ್ಲಿಗೆ.
ಹ್ಞೂ ಓಕೆ,
ಇಲ್ಲಿ ನಮ್ಮ ಅಕ್ಕ ತಂಗಿರುಗಳು ಬಂದಿದ್ದೀವಿ, ನೆಕ್ಸ್ಟ್ ಫ್ಯಾಮಿಲಿ ಬರ್ತೀವಿ, ನಮ್ಮ ಫ್ಯಾಮಿಲಿ ಬರ್ತೀವಿ.
ಬರ್ತೀವಿ.
ನಾವು ಹಂಗೆ ಅನ್ಸ್ಕೊಂಡು ಬಂದ್ವಿ.
ಸಿ ತುಂಬ ಟೋಕನು.
ಇದಿಲ್ಲೆಲ್ಲ ಹಂಗಿಲ್ಲ, ಟೋಕನ್ ಎಲ್ಲ ಇಲ್ಲೇ ಹಂಡ್ರೆಡ್ ರುಪೀಸ್ ಅಂತಲೇ ನಾವು ತೆಂಗಿನಕಾಯಿ ತೊಗೊಂಡಿದ್ದು, ಫಿಫ್ಟಿ ರುಪೀಸ್ ತೊಗೊಂಡಿದ್ದಾರೆ.
ಹಾಂ, ಅದು ಇಚ್ಛೆ ಪಟ್ಟು ಕಟ್ಟಿದ್ರೆ ಕಟ್ಬೋದು, ಇಲ್ಲ ಇಲ್ಲ.
ಕಟ್ಬೋದು, ಇಲ್ಲ ಅಂದರೆ ಇಲ್ಲ, ಏನೂ ಇಲ್ಲ.
ಆ ಥರದ್ದೇನು ದುಡ್ಡು ಏನಿಲ್ಲ.
ತುಂಬ ಚೆನ್ನಾಗಿದೆ.
ಓಕೆ.
ಅದು ಮಾತ್ರ ಎಲ್ಲ ವ್ಯವಸ್ಥೆ ನಮ್ಮ ಮೈಸೂ ಮೈಸೂರಿನ ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿದೆ.
ಹ್ಞೂ
ಊಟದ ವ್ಯವಸ್ಥೆ ಎಲ್ಲ ದೇವಸ್ಥಾನದಲ್ಲೂ ಚೆನ್ನಾಗಿದೆ.
ಈ ಪರ್ಟಿಕ್ಯುಲರ್ ಈ ಟೆಂಪಲ್
ಇಲ್ಲೂ ಪರ್ಟಿಕ್ಯುಲರಾಗಿ ಇಲ್ಲಿ ಚೆನ್ನಾಗಿದೆ. ನಾವು ಪರ್ಸ್ನಲ್ ಅದು
ಆಯಿತು, ಪರ್ಸ್ನಲ್ ಬೇಡ, ಜನರಲ್ ಹೇಳಿ.
ಜನರಲ್ಲಾಗಿ ಎಲ್ಲ ಒಳ್ಳೇದಾಗಲಿ ಅಂತಲೇ ಹೇಳೋದಲ್ವ.
ಹ್ಞೂ ಅದೇ
ಚೆನ್ನಾಗಿದೆ, ಆಗತ್ತೆ, ಆಗಲಿ ಹಾಗೇ ಆಗುತ್ತೆ. ಎರಡು ಸಲ ಬರ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಬರ್ತೀನಿ.
ಹಾಂ,
ನಾನಿಲ್ಲಿ ಫಸ್ಟ್ ಟೈಮ್ ಬಂದಿರೋದು. ನಾನಿಲ್ಲಿ ಫಸ್ಟು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೆ. ಎಲ್ಲರೂ ಹೇಳ್ತಾ ಇದ್ದಿದ್ದು ಎಲ್ಲ ವಿಶಸ್ಸು ನಮ್ಮದು ಕಂಪ್ಲೀಟ್ ಆಯಿತು ಅಂತ. ಸೊ ಅದಕ್ಕೆ ನಾವು ಹೋಗೋಣ ಅಂತ ಅಮ್ಮ ಮೌಶಿ ಎಲ್ಲ ಹೇಳಿದ್ವಿ. ಸೊ ಅದಕ್ಕೆ ಇವತ್ತು ಜಸ್ಟ್ ಸಡನ್ ಆಗಿದ್ದು, ನಿನ್ನೆ ರಾತ್ರಿ ಪ್ಲ್ಯಾನ್ ಆಗಿದ್ದು. ಇಲ್ಲಿ ಬಂದ್ವಿ. ಆ್ಯಂಡ್ ಇಲ್ಲಿ ಬಂದ ತಕ್ಷಣ ನಮಗೆ ಫಸ್ಟ್ ಇದು ಫುಲ್ ಒಂಥರ ಲೈಕ್ ವಾವ್ ಅನ್ನಿಸ್ತು.
ವಿಗ್ರಹ
ನೋಡಿದ ತಕ್ಷಣ ನಾವು ವಿಡಿಯೋದಲ್ಲಿ ನೋಡಿದಾಗ ಲೈಕ್ ಅಷ್ಟೊಂದೇನು ಓಕೆ ಚೆನ್ನಾಗಿದೆ ಅಂತ ಅನಿಸಿತ್ತು.
ವಿಗ್ರಹ ನೋಡಿದೆ
ಬಟ್ ಇಲ್ಲಿ ಬಂದಾಗಲೇ ಅದು ಫೀಲಿಂಗ್, ಹಾಂ ಆ ಫೀಲಿಂಗ್ ಲೈಕ್ ವಾವ್, ಕಣ್ಣಲ್ಲೆಲ್ಲ ನೀರು, ಲೈಕ್ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ಲೈವ್ ಆಗಿ ನೋಡಿದಾಗ
ಆ್ಯಂಡ್ ಗುಡಿನೂ ತುಂಬ ಚೆನ್ನಾಗಿದೆ. ಆ್ಯಂಡ್ ತುಂಬ ಹೊತ್ತು ನಮಗೆ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ತಳ್ಳಲ್ಲ, ಮಾಡಲ್ಲ, ತುಂಬ ತುಂಬ ಬೇಗ ಬೇಗ ಹೋಗಿ ಹೋಗಿ ಅಂತ ಏನು ಮಾಡಲ್ಲ, ಹಾಂ ಮಾಡಲ್ಲ, <laughs> ಮನಸ್ಫೂರ್ತಿ ನೋಡೋಕೆ ಬಿಡ್ತಾರೆ.
ಇರಿಟೇಟ್ ಮಾಡಲ್ಲ ಟೋಟಲ್.
ಬಟ್ ತುಂಬ ಜಾಸ್ತಿನೇ ನಿಂತ್ಕೊಂಡ್ರು ಬೇರೆಯವರು ನೋಡಬೇಕು ಅಂತ ನಾವೇ ಬರಬೇಕು <laughs> ಅಷ್ಟು.
ಹ್ಞೂ ಹ್ಞೂ
ಹಾಂ, ಆ ಥರ ಇದೆ. ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬ ಶಾಂತವಾಗಿ ಅನ್ನಿಸ್ತು ಮನಸ್ಸೆಲ್ಲ.
ಅಂದರೆ
ಹಾಂ ಅನಿಸುತ್ತೆ, ಅದಕ್ಕೆ ಅಲ್ವಾ ಬಂದು ಕಟ್ಟಿರೋದು ಇಷ್ಟು ಜನ. ಇದು ನೋಡಿದ್ರೇ ನಮಗೆ ಲೈಕ್ ವಾವ್, ಇಷ್ಟು ಜನಕ್ಕೂ ಇಷ್ಟು ವಿಶಸ್ ಕಂಪ್ಲೀಟ್ ಆಗಿದೆ ಅಂತ ಅಂದರೆ that's great. And ತುಂಬಾ ಚೆನ್ನಾಗಿ ಅನ್ನಿಸ್ತು.
madam ಹಿಂದೆ ಬನ್ನಿ. ಹ್ಞೂ
ನಮಗೂ ಒಂಥರ ಇದನ್ನೆಲ್ಲ ನೋಡಿದಾಗ ವಿಶ್ವಾಸ ಇನ್ನೂ ಜಾಸ್ತಿ ಆಗುತ್ತೆ.
ನಂಬಿಕೆ
ಊಟ ನಾವು ತುಂಬ ಲೇಟಾಗಿ ಬಂದಿದ್ದು, ಮೂರುವರೆ, ನಾವು ಸಿಗುತ್ತೋ ಇಲ್ವೋ ಅಂದ್ಕೊಂಡಿದ್ವಿ.
ಇಲ್ಲ ಇಲ್ಲ, ಇದೆ ಇದೆ, ಟ್ವೆಂಟಿ ಫೋರ್ ಅವರ್ಸ್ ಇದೆ ಹೇಳಿದ್ದು ಟ್ವೆಂಟಿ ಫೋರ್ ಅವರ್ಸು.
ಬಟ್ ಹಾಂ ಹಾಂ ಟ್ವೆಲ್ ರಾತ್ರಿ ತನಕನೂ ಊಟ ಇರುತ್ತೆ. ವಾವ್, ತುಂಬ ಅನುಕೂಲ ಆಗುತ್ತೆ ಎಲ್ಲರಿಗೂ ತುಂಬ. ಆ್ಯಂಡ್ ಊಟನೂ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಆ್ಯಂಡ್ ಟ್ವೆಂಟಿ ಫೋರ್ ಅವರ್ಸ್ ಕೊಡ್ತಿದ್ದಾರೆ ಅಂದರೆ ತುಂಬಾ ಒಳ್ಳೆಯದು. ತುಂಬ ಚೆನ್ನಾಗಿರುತ್ತೆ. ಈಗಲೇ ಇಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ಇನ್ನೂ ಅದು ಡೆವಲಪ್ ಮಾಡಿ ಇನ್ನೂ ಅವರು ರಿನೋವೇಟ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಹ್ಞೂ
ಎಲ್ಲರಿಗೂ ಒಳ್ಳೇದಾಗಲಿ. ಲೈಕ್ ಲೋಕ ಸಮಸ್ತ ಸುಖಿನೋ ಭವಂತು, ಲೋಕಃ ಸಮಸ್ತ ಸುಖಿನೋ ಭವಂತು.
ಓಕೆ.
ನಮ್ಮದು ಫಸ್ಟ್ ಇಂಗುಲಾಂಬಿಕೆನ ನಾವು ಪೂಜೆ ಮಾಡ್ತೀವಿ.
ಯಾರು ಯಾರು ಪೂಜೆ ಮಾಡ ಮರಾಠ ಮರಾಠಿ ಅದು ಮರಾಠ ಹೋಗಿದೆ
ಇಂಗುಲಾಂಬಿಕಾ ಮಾತಾ ನಮ್ಮದು ಅವರ ಬಿಲ್ಡರ್ ಅಂತ ನಾವು ಪೂಜೆ ಮಾಡ್ತೀವಿ. ಹಾಂ ಹಾಂ
ಮರಾಠಸ್
ಅದನ್ನ ಹೇಳಿ.
ಮರಾಠ ಮರಾಠೀಸ್ದು ಅವರು ಮೇಯ್ನ್ ದೇವತಾ ಅಂತ ನಾವು ಪೂಜೆ ಮಾಡ್ತೀವಿ.
ಹಿಂಗುಲಾಂಬಿಕ
ಹಾಂ, ಇಂಗುಲಾಂಬಿಕಾ.
ಒಂದು ಅದನ್ನ ಹೇಳಿ.
ಹಾಂ, ಹೌದು ಹೌದು, ಚಾಮುಂಡೇಶ್ವರಿ ಅವ್ರದ್ದೇ ರೂಪ ಅಂತ ನಾವು ಭಾವಿಸ್ತೀವಿ. ನಾವು ಬೈ ಬರ್ತ್ ಮೈಸೂರಿಯನ್ನು, ಸೊ ಮಹಿಷಾಸುರ ಮರ್ದಿನಿಯ ನಾವು ಮಾಡಲೇಬೇಕು. <laughs> ನಮಗೆ ಅದು ಒಂಥರ ಫುಲ್ ಹಾರ್ಟ್ಫುಲಿ ನಮಗೆ ಕನೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದು ಮಾತ್ರ.
ಹಾಂ, ಅದ್ರ ಬಗ್ಗೆ ಹ್ಞೂ
ಗುಡ್ ನ್ಯೂಸ್ ನೋಡ್ತಾ ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೂ ಇಲ್ಲಿ ಬನ್ನಿ ಒಂದ್ಸಲ, ನಿಮಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ.
ಒಂದ್ಸರಿ ಹ್ಞೂ
ನೀವು ಒಂದ್ಸಲ ಬಂದಮೇಲೆ ಇನ್ನೊಂದ್ಸಲ ನೀವು ಬಂದೇ ಬರ್ತೀರಾ, ಅಷ್ಟು ಚೆನ್ನಾಗಿದೆ. ನಿಮಗೆ ಕನೆಕ್ಟಿವಿಟಿಗೆ ಬಸ್ಗೂ ಏನೂ ಪ್ರಾಬ್ಲಮ್ ಇಲ್ಲ, ಇಲ್ಲಿಂದ ಆಟೋನೂ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ
ತುಂಬ ಜನ ನಿಂತಿದ್ರು ಆಟೋಗೂ ಇಲ್ಲಿಂದ ಬರೋದಕ್ಕೆ.
ಹ್ಞೂ
ಟ್ರಾನ್ಸ್ಪೋರ್ಟೇಷನ್ ಏನೂ ಇನ್ನೇನು ಪ್ರಾಬ್ಲಮ್ ಏನಿಲ್ಲ, ಆರಾಮಾಗೇ ಬರ್ಬೋದು.
ಹ್ಞೂ ಹ್ಞೂ
ಆ್ಯಂಡ್ ಇಲ್ಲೂ ಅಷ್ಟೇ ಏನಿಲ್ಲ, ಆರಾಮಾಗಿ ಏನೂ ಕಲೆಕ್ಷನ್ ಏನೂ ಇಲ್ಲ, ಅಮೌಂಟ್ ಏನೂ ಅಷ್ಟೊಂದೇನು ತುಂಬ ಕೇಳಲಿಲ್ಲ.
ಹ್ಞೂ
ಸೊ ಆರಾಮಾಗಿ ಬರ್ಬೋದು, ಫ್ರೀ ದರ್ಶನನೇ ಆರಾಮಾಗಿ ಮಾಡ್ಬೋದು ಇಲ್ಲಿ.
ಹ್ಞೂ ಹ್ಞೂ
ಚೆನ್ನಾಗಿದೆ. ಹೋ, <laughs> ತುಂಬ ತುಂಬ ಹ್ಯಾಪಿ ಆಯಿತು ಇಲ್ಲಿ ಬಂದು.
ನೀವು ನೆಕ್ಸ್ಟ್ ಮಾತಾಡಿ ಬನ್ನಿ.
ನಮ್ಮದು ಬಂದು ಕುಲದೇವತೆ ಬಂದು ಹಿಂಗುಲಾಂಬಿಕಾ.
ಹಿಂದೆ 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 ಬರಬೇಕು.
ನಾವು ಮರಾಠಿಯನ್ಸ್. ಆದರೆ ಹಿಂಗುಲಾಂಬಿಕಾದು ದೇವರು ಇನ್ನೊಂದು ರೂಪನೇ ಚಾಮುಂಡೇಶ್ವರಿ, ಚಾಮುಂಡೇಶ್ವರಿ ಇನ್ನೊಂದು ರೂಪನೇ ಹಿಂಗುಲಾಂಬಿಕಾ. ಹಾಗಾಗ್ಬಿಟ್ಟು ನಮ್ಮ ಕುಲದೇವತೆ ಚಾಮುಂಡೇಶ್ವರಿ. ಸೊ ನಮಗೆ ಇಲ್ಲಿ ಬಂದು ತುಂಬ ಖುಷಿ ಆಯಿತು. ಮತ್ತು ದರ್ಶನನೂ ತುಂಬ ಚೆನ್ನಾಗಾಯಿತು. ಬಂದ ತಕ್ಷಣ ನಾವು ತುಂಬ ದೂರದಿಂದ ಬಂದಿದ್ದೀವಿ, ಮೈಸೂರಿಂದ. ತುಂಬ ಹೊಟ್ಟೆ ಹಸಿತೈತೆ. ಊಟನೂ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಊಟ ಮಾಡ್ಕೊಂಡ್ಬಿಟ್ಟು, ಹೌದು, ಊಟ ತುಂಬ ಎಲ್ಲ ಮಾಡಿದ್ವಿ.
ಊಟ ಕೊಟ್ರಾ? ಊಟ ಕೊಟ್ಟಿದ್ದು ತಟ್ಟೆನೂ ತೊಳಸಲ್ಲ ಭಕ್ತರಿಗೆ ಗೊತ್ತಾ, ಮಿಷಿನ್ ಇಟ್ಟಿದ್ದಾರೆ ನೋಡಿದ್ರ ಅದಂತ ಅದನ್ನ ಹೇಳಿ.
ಖಂಡಿತ ಹೌದು, ಊಟ ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು, ತುಂಬ ಚೆನ್ನಾಗಿ ಬಡಿಸಿದ್ರು.
ಹ್ಞೂ
ಎಲ್ಲೂ ಕೂಡ ಜನ ಜಂಗುಳಿ ಅನ್ನೋದಿಲ್ಲ, ನು ನೂಕಾಟ ಇಲ್ಲ.
ಹ್ಞೂ ಇಷ್ಟು ಜನ ಇದ್ರು ನೀಟಾಗಿದೆ ಕ್ಯೂ ವ್ಯವಸ್ಥೆ.
ಇನ್ನು ದರ್ಶನ ನೀಟಾಗಿದೆ, ತುಂಬ ಕ್ಲೀನಾಗಿದೆ, ವ್ಯವಸ್ಥೆ ಕ್ಲೀನಾಗಿದೆ. ಮತ್ತು ಇನ್ನು ಗುಡಿ ಒಳಗಡೆ ಬರ್ತಾ ಇದ್ದಾಗೆ ಇನ್ನು ಬಂದ ತಕ್ಷಣ ನವಗ್ರಹ ದೇವರಿದೆ, ಗಣಪತಿ ದೇವರಿದೆ, ಇನ್ನು ಬೇರೆ ಬೇರೆ ದೇವರುಗಳಿದ್ದಾವೆ.
ಹ್ಞೂ
ಹೋಗ್ತಾನೆ ಒಂದು ಬರ್ತಾನೆ ಒಂದ್ಗೆ ನಮಗೆ ದೈವಿಕ ಇದು ಗೊತ್ತಾಗ್ಬಿಡುತ್ತೆ, ದೈವ ಶಕ್ತಿ ಇದೆ ಅಂತ ತುಂಬ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಕಟ್ಟಿರೋ ಕಾಯಿಗಳು ಎಲ್ಲನೂ ತುಂಬ ಚೆನ್ನಾಗಿದೆ. ಎಷ್ಟು ಜನ ಎಷ್ಟು ಜನದ ಹರಕೆ ದೇವರು ಪೂರ್ಣ ಮಾಡಿರಬೇಕು. ಅದಕ್ಕೆ ನಾವು ಹೇಳೋದಕ್ಕಿಂತ ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಖುಷಿ ಆಯಿತು. ಮತ್ತು ದರ್ಶನ ತುಂಬ ಚೆನ್ನಾಗಾಯಿತು. ಮತ್ತು ಮಕ್ಕಳಿಗೆ ಮನೋರಂಜನೆಗೆ ಇದು ಎಕ್ಸಿಬಿಷನ್ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಎಕ್ಸಿಬಿಷನ್ ನೋಡಿದ್ರಾ? ನೋಡಿದ್ರ ಮೇಡಮ್ ಅದು?
ಮತ್ತು ತೀರ್ಥಸ್ಥಾನ ಸ್ನಾನ ಇದೆ, ಅಕ್ಕಪಕ್ಕ ಎಲ್ಲ ಯಾವುದು ಗುಡ್ ಅಟ್ಮಾಸ್ಫಿಯರ್, ತುಂಬ ಚೆನ್ನಾಗಿದೆ.
ಹ್ಞೂ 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 ಒಂಥರ ಫ್ಯಾಮಿಲಿ ಪ್ಯಾಕೇಜಾ?
ಯಾರು ಕೂಡ ಫ್ಯಾಮಿಲಿ ಪ್ಯಾಕೇಜ್ ಆರಾಮಾಗಿ ಫ್ಯಾಮಿಲಿಯವ್ರು ಬರ್ಬೋದು.
ಫ್ಯಾಮಿಲಿ ಬಂದರೆ ದೊಡ್ಡವರು ದೇವ್.
ಈಗ ನಮ್ಮಂಥ ಬದ್ ಭಕ್ತರು ಒಂದ್ಸಲ ಖಂಡಿತ ಬರಲೇಬೇಕು ಇಲ್ಲಿಗೆ.
ಹ್ಞೂ ಮೇಡಮ್ ಮೈಸೂರಲ್ಲಿ ಈಗ ಮೈಸೂರಲ್ಲಿ ನೀವು ಹೇಳಿದ್ರಿ
ಒಂದ್ಸಲ ಬಂದರೆ ಪದೇ ಪದೇ ಬರಬೇಕು ಅಂತ ಅನಿಸ್ತಾ ಇರುತ್ತೆ. ಮೈಸೂರಿನ ಚಾಮುಂಡೇಶ್ವರಿನೂ ಒಂದೇ, ಈ ಚಾಮುಂಡೇಶ್ವರಿನೂ ಒಂದೇ, ಎರಡೂ ಒಂದೇ ನಮಗೆ, ಒಂದೇ ಶಕ್ತಿ, ಒಂದೇ ಪವರ್.
ಒಂದೇ ಶಕ್ತಿ, ಒಂದೇ ಪವರ್,
ತುಂಬ ಇಷ್ಟ ನಮ್ಮ ಕುಲದೇವತೆ ಅಲ್ವಾ, ನಮ್ಮ ಕ್ಷತ್ರಿಯ ವಂಶದ ಕುಲದೇವತೆ. ಎಲ್ಲಿದ್ರೂ ಮನೆ ದೇವರೇನೆ.
ಮನೆ ದೇವರು ಮನೆ ದೇವರೇ.
ಎಲ್ಲಿದ್ರು ನಾವು ಒಂದು ನಿಮಿಷ ನೆನೆಸ್ಕೊಂಡ್ರೆ ನಮಗೆಲ್ಲ ಮೈ ಒಂಥರ ಪುಳಕ ಆಗುತ್ತೆ ನಮಗೆ.
ಹ್ಞೂ ಓಕೆ ಮೇಡಮ್, ಈ ಮಾಡೋದು ಗಿನ್ನಿಸ್ ಅವಾರ್ಡ್ ಆಗಿದೆ.
ಹೌದು ಹೌದು, ತುಂಬ ಇದನ್ನ ನಾವು ನಿಜವಾಗ್ಲೂ ನಮ್ಮ ಮಿರಾಕಲ್ ಅಂತಲೇ ಹೇಳಬೇಕು.
ಹ್ಞೂ
ಯಾಕಂದರೆ ಇಷ್ಟು ದೊಡ್ಡದು ನಾವೆಲ್ಲೂ ನೋಡಿಲ್ಲ. ನಾವು ಟೋಟಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೂನು ಸಹ ನೋಡಿಲ್ಲ.
ಹ್ಞೂ
ಪಂಚೆಲ್ಲ ಹೋದು ಅದನ್ನ ನಿಲ್ಲಿಸ್ಬೇಕಾದ್ರೆ ಮಾಡಬೇಕಾದ್ರೆ ಎಷ್ಟು ಕಷ್ಟದಿಂದ ನಿಲ್ಲಿಸಿದ್ದಾರೆ ಅವರು.
ಎಲ್ಲ ಸಿಮೆಂಟ್ ಅಲ್ಲಿ ಇದೆ ಅಲ್ಲ, ಬಟ್ ಔಟ್ ಇದೆ ಮೇಡಮ್, ತಾಯಿ ಮುಖ ಲಕ್ಷಣ ಅದೆಲ್ಲ.
ತುಂಬ ಚೆನ್ನಾಗಿದೆ, ಲಕ್ಷಣ ಇದೆ ದೇವರು.
ಹ್ಮ್
ಮತ್ತೆ ಒಳಗಡೆ ದೇವರು ಕೂಡ ಶ್ರೀ ಚಕ್ರ ಇದೆ. ಆ ಶ್ರೀ ಚಕ್ರದ ಪವರ್ ತುಂಬ ಚೆನ್ನಾಗಿದೆ.
ಹ್ಮ್
ಅದು ಇದ್ದೇ ಇರುತ್ತೆ, ದೇವರು ಇರೋ ಜಾಗದಲ್ಲಿ ಪವರ್ ಇದ್ದೇ ಇರುತ್ತೆ.
ಹ್ಮ್
ಸೊ ಹಂಗಾಗ್ಬಿಟ್ಟು ತುಂಬ ಖುಷಿ ಆಯಿತು. ಮತ್ತೆ ಬರಬೇಕು ಅನ್ನಿಸ್ತು, ಮತ್ತೆ ಮತ್ತೆ ಬರ್ತಾ ಇರ್ ನಾವು ದೇವ್ರ ಭಕ್ತರಲ್ವಾ ಮೈಸೂರಲ್ಲಿ.
ಇದು ಎಲ್ಲ ಪಿನ್ ಟು ಪಿನ್ ತಿಳ್ಕೊಂಡಿದ್ದೀರಾ ನೋಡಿ ನೀವು.
ಈಗ ನಾವು ಬರೀ ನೋಡ್ಬಿಟ್ಟೆ. ಮತ್ತೆ ಒಳಗಡೆ ಬಸವಣ್ಣ ಇದೆ, ಎಷ್ಟು ಶಾಂತವಾಗಿ ಕೂತ್ಕೊಂಡಿದೆ ಅದು ನಿಜ.
ಹ್ಮ್ ಹ್ಮ್
ಅದು ಅದು ಅದರಲ್ಲೂ ಕೂಡ ದೇವ್ರ ಕಳೆ ಕಾಣುತ್ತೆ ಅದರಲ್ಲೂ ಕೂಡ. ಹಾಗಾಗ್ಬಿಟ್ಟು ಅದನ್ನ ನೋಡಿದ ತಕ್ಷಣ ಒಂದು ನಮಸ್ಕಾರ ಮಾಡ್ಕೋಬೇಕು ಅನ್ನೋ ಭಾವನೆ ಬರುತ್ತೆ.
ಹ್ಮ್
ಅದು ನಾವು ಫಸ್ಟ್ ಟೈಮ್ ಬಂದಿದ್ರು ನಮಗೆ ಎಷ್ಟೋ ಸಲದಿಂದ ಬರ್ತಿದೀವಿ ಅನ್ನೋ ಫೀಲ್ ಬರ್ತಾ ಇದೆ.
ಹ್ಮ್ ಫೀಲ್ ಬಂದಿದೆ. Okay, thank you, thank you madam.
ತುಂಬ ಖುಷಿ ಆಯಿತು.
Your good name?
ನಮ್ದು ಬೆಂಗಳೂರು. ಇಲ್ಲಿಗೆ ಬಂದು ತುಂಬಾ ಖುಷಿಯಾಗಿದೆ. ಇದು ಇದು ಮೂರನೇ ಸಲ ಬಂದಿರೋದು. ಇಷ್ಟ ಆಗ್ತಾ ಇದೆ ಬರಕ್ಕೆ. ಚೆನ್ನಾಗಿದೆ ನೋಡಕ್ಕೆ, ನೋಡಕ್ ಖುಷಿಯಾಗಿದೆ. ಆ, ಇಲ್ಲಿ ಎಲ್ಲ ಚೆನ್ನಾಗಿದೆ, ಅದಕ್ಕೆ ಖುಷಿ ಆಗುತ್ತೆ ಬರಕ್ಕೆ ಹೋಗೋಕೆ. ಆ, ನೋಡಿದೀವಿ, ಚೆನ್ನಾಗಿದೆ.
ಹೇಗಿದೆ ಅದು?
ಎಕ್ಸಿಬಿ ಎಕ್ಸಿಬಿಷನ್ ಇದೆ ಇದೆ ಇದೆ.
ಒಳಗಡೆ ಪರಂಪರೆ ಎಲ್ಲ ಏನೇನು?
ಎಕ್ಸಿಬಿಷನ್ ಅಲ್ಲಿ ಎಲ್ಲ ಇಷ್ಟ ಆಯ್ತು. ಇನ್ನ ಬರ್ತಾ ಇರ್ತೀವಿ.
ಚಿಕ್ಕಮಗಳೂರು. ಇಲ್ಲ, ಇವ್ರು ಬೆಂಗಳೂರಿಂದ ಬಂದಿದ್ದಾರೆ, ನಾವು ಚಿಕ್ಕಮಗಳೂರು.
ಫ್ಯಾಮಿಲಿ?
ಚೆನ್ನಾಗಿ ಅನಿಸ್ತಿದೆ ವಿಗ್ರಹ ಎಲ್ಲ ನೋಡಿ.
ಹ್ಮ್
ಅಂದರೆ ಇಲ್ಲಿ ತುಂಬ ಬೇರೆ ಥರ ಏನು ಅನಿಸ್ತು ಅಂದರೆ, ಜಾಸ್ತಿ ಸ್ಪೆಷಲು ಇಲ್ಲಿ ಕಾಯಿ ಕಟ್ತಾರೆ, ಅದು ಸ್ಪೆಷಲ್ ಅನಿಸ್ತು.
ಹ್ಮ್
ಮತ್ತು ಇಲ್ಲಿ ಹೆಂಗೆ ಕಟ್ಟಿರೋದೆಲ್ಲ ಸ್ಪೆಷಲ್ ಅನಿಸ್ತು. ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು ಅದಕ್ಕೆ. ಹಾಂ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ ಎಲ್ಲ.
ಊಟ ಮಾಡ್ಕೊ ತಂದಾಕ ತಟ್ಟೆನ ತಟ್ಟೆ ತೊಳಿತಾ ಇದ್ದೀವಿ ಇಲ್ಲಿಂದ.
ಹಾ
ಹ್ಞೂ ನಾವೇ ತಳ್ ತಟ್ಟೆ ತೊಳಿತಾ ಇರೋದು, ಭಕ್ತರುಗಳು ತೊಳಿತಾ ಇಲ್ಲ, ನಾವೇ ತೊಳಿತಾ ಇರೋದು ತಟ್ಟೆನ ದೇವಸ್ಥಾನದಿಂದ.
ಹಾ ದೇವಸ್ಥಾನದಿಂದನೇ.
ವಾರದ ದಿನ ಒಂದು ಲಕ್ಷನೇ ಆಗ್ಬೋದು, ಲಕ್ಷದ ಮೇಲೂ ಆಗ್ಬೋದು. ಬೇರೆ ದಿನ ಒಂದು ಎಪ್ಪತ್ತು ಎಂಬತ್ತು ಲಕ್ಷದ ಮೇಲೆ, ಲಕ್ಷದ ಒಳಗೆ. ವಾರದ ದಿನ ಮಡಗಿದ್ದೀವಿ ಮಡಗಿದ್ದೀವಿ ವಾರದ ದಿನ ಲಕ್ಷದ ಮೇಲೇನೆ ವಿನ ಲಕ್ಷದ ಕೆಳಗಿಲ್ಲ, ಅಷ್ಟು ತಟ್ಟೆ ತೊಳಿತೀವಿ.
ಒಂದ್ ದಿನಕ್ಕೆ
ಹ್ಞೂ ಈ ಥರ ಮಡಗೋದು.
ಈ ತರ ಮಡಗದೆ ತೊಳೆದೆ ಆಚೆ ಬರುತ್ತೆ. ಹೆಂಗೆ
ಹಾಂ ಬರುತ್ತೆ.
ಕೊಳೆಯನ್ನು ಉಳ್ಕೊಳ್ಳಲ್ಲ, ಕೈಯಲ್ಲಿ ತೊಳೆದಂಗೆ.
ಹಾಂ ಹಾಂ ಏನು ಉಳ್ಕೊಳ್ಳಲ್ಲ, ಫ್ರೆಶ್ ಫ್ರೆಶ್ ಆಯ್ತದೆ. ಆಯಿಲ್ ಇದೆ ಅಲ್ಲಿ, ಆಯಿಲ್ ಫಿಲ್ಟರ್ ಫಿಲ್ಟ್ರ್ ಆಗುತ್ತೆ. ಫಸ್ಟು ಆಯಿಲ್ ಆಗುತ್ತೆ, ಆಮೇಲೆ ಬಿಸಿನೀರು ಬೀಳುತ್ತೆ, ಲಾಸ್ಟು ತಣ್ಣೀರು. ನೀಟಾಗಿ ಚೆನ್ನಾಗಿ.
ಅಂದ್ರೆ ಎಷ್ಟು ಆಗುತ್ತಾ?
ಹಾಂ, ಇವಾಗ ಒಂದೂವರೆ ಲಕ್ಷದ ಜನ ತೊಳಿತಾವಿ ಅಂದರೆ ಲೆಕ್ಕ ಹಾಕೊಳ್ಳಿ. ಇಲ್ಲಿಗೆ ಭಕ್ತರ ಕೈಲಿ ತಟ್ಟೆ ಏನು ತೊಳಸ್ತಾ ಇಲ್ಲ, ನಾವು ಊಟಕ್ಕೆ ಹೋಗಿದ್ವಲ್ವಾ, ಊಟಕ್ಕೆ ಹೋಗಿದ್ದು, ಅದಕ್ಕೋಸ್ಕರ ಅವ್ರು ತೊಳಿತಾವ್ರೆ.
ಹಾ ಓಕೆ.
ಉದ್ದೇಶ ಏನು ಅಂದರೆ ಭಕ್ತರ ಕೈಲಿ ತಟ್ಟೆ ತೊಳಸ್ಬಾರ್ದು, ನಾವೇ ತೊಳಿಬೇಕು.
ಅವರೆಲ್ಲ ಗುರುಗಳ ಸಂಪರ್ಕ
ಗುರುಗಳು ಹೇಳಿರೋ ಥರನೇ ಅವರು ಅಲ್ಲಿ ಬಂದವ್ರು ಭಕ್ತಾದಿಗಳು ತಾಯಿ ಸೇವೆ ಮಾಡಬೇಕು, ಊಟ ಮಾಡಬೇಕು, ಹೋಗ್ಬೇಕು.
ಹೊಟ್ಟೆ ತುಂಬ.
ನಾವೆಲ್ಲನೂ ನಾವು ಮಾಡ್ತೀವಿ ಅಂತ ಹೋಗ್ತೀವಿ. ಚಾಮುಂಡೇಶ್ವರಿ ಟೆಂಪಲ್ ಅಂದರೆ ಇನ್ನೂ ಎತ್ತಬೇಕು, ಚೆನ್ನಾಗಿರ್ಬೇಕು. ಭಕ್ತಾದಿಗಳು ಬಂದವರು ನೋಡ್ಕೊಂಡು ಸೇವೆ ಮಾಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು, ಬಿಡಲ್ಲ.
ವೆಂಕಟಪ್ಪ ಮತ್ತು ಕುಟುಂಬ ಅಮರಾವತಿ ನೂರ ಒಂದು ರೂಪಾಯಿನ ಕಾಣಿಕೆ ತಾಯಿ ಚಾಮುಂಡೇಶ್ವರಿ. ಅನ್ನ ಪ್ರಸಾದನ ದಯವಿಟ್ಟು ಯಾರು ವೇಸ್ಟ್ ಮಾಡಬಾರ್ದು. ಲತಾ ಚನ್ನಬಸವಯ್ಯ ಅನ್ನದಾನ ಎಲ್ಲರೂ ಮಠ ಅನ್ನದಾನಕ್ಕೆ ನೂರ ಒಂದು ರೂಪಾಯಿನ ಕಾಣಿಕೆ ನೀಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಅನ್ನ ಪ್ರಸಾದನ ದಯವಿಟ್ಟು ಯಾರು ವೇಸ್ಟ್ ಮಾಡಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಊಟ ಮಾಡಿ ತಟ್ಟೆನ ಅನ್ನ ಪ್ರಸಾದ ವೇಸ್ಟ್ ಮಾಡಬೇಡಿ. ನೀರನ್ನ ಕೆಲಸ ಮಾಡೋರು ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ದಯವಿಟ್ಟು ಸ್ವಚ್ಛತೆ ಎಲ್ಲರೂ ಕಾಪಾಡಿ.
ಅಲ್ಲಿ ಊಟಕ್ಕೆ ಹೋಗ್ಬೇಕು. ಊಟಕ್ಕೆ ಹೋಗೋದು ಕ್ಯೂನಲ್ಲಿ ಅಲ್ಲಿ ಹೋಗ್ತಾರೆ, ಇಲ್ಲಿ ಬರ್ತಾರೆ, ಬಂದು ಇಲ್ಲಿ ತಟ್ಟೆ ಹಾಕ್ತಾರೆ. ಎಲ್ಲರೂ ಭಕ್ತಾದಿಗಳು ನೀಟಾಗಿ ಊಟ ಮಾಡಬೇಕು. ಅರ್ಧಕ್ಕರ್ಧ ಕೆಲವು ಜನಗಳು ಊಟನೇ ವೇಸ್ಟ್ ಮಾಡ್ತಾರೆ, ತುಂಬಾ ವೇಸ್ಟ್ ಮಾಡ್ತಾರೆ. ಹಾಕ್ಸಿ ತಿನ್ನಲ್ಲ ಅವರು, ಅದೇನು ತಿನ್ನಕ್ಕೆ ಹೋಗಲ್ಲ, ಆ ಅನ್ನನ ಅಲ್ಲೇನೆ ಹಾಕ್ತಾರೆ, ಅವ್ರು ತಿನ್ನಕ್ಕೆ ಹೋಗೋದಿಲ್ಲ ಅವರು.
ಹಾಕ್ಸ್ಕೊಂಡು ತಿನ್ನಲ್ಲ.
ಹಾಗಾಗಿ ನಾವು ಹೇಳ್ತೀವಿ ವೇಸ್ಟು ಮಾಡ್ತೀವಿ, ಆದ್ರೂ ನಾವು ನಾವು ಬೇಜಾನ್ ಕೇಳ್ಕೊತೀವಿ, ಆದ್ರೂ ಅವರು ಏನು ಮಾಡೋಕ್ಕಾಗಲ್ಲ ಅವರು ಕಲ್ತಿರೋದಕ್ಕೆ.
ಅಲ್ಲ, ವೇಸ್ಟ್ ಆದ್ರೆ ಇಷ್ಟೊಂದು ಕಷ್ಟಪಟ್ಟು ಮಾಡ್ತೀರಾ,
ಹಾಗಾಗಿ ಮಾಡಿ ಏ ಗುರುಗಳು ಅನ್ನದ ಬಗ್ಗೆನೇ ಒಂದು ನೀತಿ ಹಾಕವ್ರೆ ನೋಡಿ ಅಲ್ಲಿ ಎಲ್ಲನೂ, ಅನ್ನ ಹೆಂಗೆ ಏನು ಎಲ್ಲ ಪ್ರತಿಯೊಂದು ಅಲ್ಲಿ ಬರ್ದವ್ರೆ.
ಅನ್ನ ವೇಸ್ಟ್ ಮಾಡಬೇಡಿ ಅಂತೀರಾ?
ಆದ್ರೂ ಅವರು ಬಿಡಲ್ಲ, ಏನು ಮಾಡೋಕ್ಕಾಗಲ್ಲ. ಆದ್ರೆ ಕ್ಯೂನಲ್ಲಿ ಹೋಯ್ತಾರೆ, ಕ್ಯೂನಲ್ಲಿ ಹೋಗಿ ಊಟ ಮಾಡೋವಂಥ ಭಕ್ತಾದಿಗಳು ಒಂಚೂರು ಬಿಡ್ದಂತೆ ಊಟ ಮಾಡೋರು. ಆ ತಾಯಿ ನಮ್ಮಮ್ಮ ಅವ್ರಿಗೆ ಒಳ್ಳೇದು ಮಾಡೇ ಮಾಡ್ತಾಳೆ. ಇನ್ನು ಕೆಲವರಂತೂ ಊಟ ಅರ್ಧಕ್ಕರ್ಧ ಬಿಟ್ಟೇ ಬಿಡ್ತಾರೆ, ಊಟ ಮಾಡೋಕೆ ಹೋಗಲ್ಲ. ಅವ್ರನ್ನ ನಾವು ಬೇಡ್ಕೊಂಡಿದ್ದೀವಿ, ಹೆಚ್ಚಕ್ಲಾಗ್ಲಿ, ನೀವು ಬಂದವರೆಲ್ಲ ಊಟ ಮಾಡಿ ತಾಯಿ ಸೇವೆ ಮಾಡಿ, ಈ ಚಾಮುಂಡೇಶ್ವರಿ ಟೆಂಪಲ್ ಹೆಚ್ಚಕ್ಲಾಗ್ಲಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ. ಹೊರಗಡೆ ಬಂದು ತಂದವ್ರು ಹಿಂಗೇನೆ ಹಾಕೋದು, ತಂದು ಇದು ವೇಸ್ಟ, ನಾವು ವೇಸ್ಟ್ ಇದು ಆ ಥರ ಬಂದವರು ಇಲ್ಲಿ ತಟ್ಟೆ ಹಾಕ್ಬೇಕು, ಎಂದು ತಟ್ಟೆ ಇಲ್ಲಿಗೆ ಹಾಕ್ಬೇಕು, ನಾವು ತೊಳಿತೀವಿ. ಅವ್ರು ಏನು ಮಾಡೋದು ಬೇಡ, ತಾಯಿಗೆ ಕೈ ಮುಕ್ಕೊಂಡು ನೀಟಾಗಿ ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಹೋದ್ರೆ ಸಾಕು ನಮ್ಗೆ. ನಾವು ಹೇಳ್ತಾವಲ್ಲ, ನಮ್ಮ ಭಕ್ತಾದಿಗಳು ನೀಟಾಗಿ ಬಂದು ಸೇವೆ ಮಾಡ್ಕೊಂಡು ಹೋದ್ರೆ ಸಾಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.